Welcome back to my channel Lucky Tiffins. ಇಂದಿನ ಅಡಿಗೆ ಗೀ ರೈಸ್. ಮೊದಲಿಗೆ ಒಂದು ಸ್ಪೂನ್ ತುಪ್ಪವನ್ನು ಹಾಕಿಕೊಂಡು ಅದಕ್ಕೆ ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಹಾಕಿಕೊಂಡು ಸ್ವಲ್ಪ ಹುರಿಯಿರಿ. ಹುರಿದು ಸ್ವಲ್ಪ ಹೊಂಬಣ್ಣ ಬರಲಿ. ಇದನ್ನು ಪಕ್ಕಕ್ಕೆ ತೆಗೆದಿಡಿ. ನಂತರ ಅದಕ್ಕೆ ಅದಕ್ಕೆ ಒಂದೆರಡು ಮರಾಠಿ ಮೊಗ್ಗು ಹೂವು, ಮತ್ತೊಂದೆರಡು ಚಕ್ಕೆ, ಒಂದು ಮೂರು ಲವಂಗ, ಒಂದು ನಾಲ್ಕು ಏಲಕ್ಕಿ ಕಾಯಿ, ಮತ್ತು ಒಂದು ಸ್ಪೂನ್ ಜೀರಿಗೆ, ಒಂದೆರಡು ಪಲಾವ್ ಎಲೆ ಹಾಕಿಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಸ್ವಲ್ಪ ಕಡಿಮೆ ಉರಿನೇ ಹಾಕ್ಕೊಂಡು ಫ್ರೈ ಮಾಡಿ. ನಂತರ ಒಂದು ದೊಡ್ಡದಾದ ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದೆರಡು ಮೆಣಸಿನ್ಕಾಳು ಹಾಕ್ಕೊಂಡಿದ್ದೀನಿ, ಅದನ್ನು ಬೇಕಾದ್ರೆ ಹಾಕ್ಕೊಳ್ಳಿ. ಈಗಲೇ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಇಲ್ದಿದ್ದರೆ ನಂತರ ಹಾಕ್ಕೊಳ್ಬೋದು. ಗೋಲ್ಡನ್ ಬ್ರೌನ್ ಬರೋ ಗಂಟ ಹುರಿದುಕೊಳ್ಳಿ. ನಂತರ ಅಕ್ಕಿಯನ್ನು ತೊಳೆದು ಹಾಕಿಕೊಳ್ಳಿ. ಬಾಸುಮತಿ ಅಕ್ಕಿ ಇದ್ದರೆ ಅದು ಬೇಕಾದ್ರೆ ಹಾಕ್ಕೋಬೋದು, ಇದು ಮಾಮೂಲಿ ಅಕ್ಕಿ. ಹಾಕ್ಕೊಂಡು ನಾನು ಒಂದು ಪಾವಷ್ಟು ಹಾಕಿದ್ದೀನಿ ಅಕ್ಕಿಯನ್ನು. ನೀವು ಎಷ್ಟು ಬೇಕಷ್ಟು ಹಾಕೋಬೋದು. ಒಂದು ಕಾಲು ಕೆ ಜಿ ಅಷ್ಟಿದೆ. ನಂತರ ಅದಕ್ಕೆ ತಕ್ಕಷ್ಟು ನೀರನ್ನು, ಒಂದು ಮುಳುಗುವಷ್ಟು ನೀರು ಹಾಕ್ಕೊಳ್ಳಿ ಸಾಕು. ಒಂದೆರಡು ಹಸಿಮೆಣಸಿನ್ಕಾಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಸ್ವಲ್ಪ ಹೊತ್ತು ಮುಚ್ಚಿಡಿ, ಬೇಯ್ತಾ ಇರುತ್ತೆ ಅದು. ಒಂದೆರಡು ನಿಮಿಷ ಆದಮೇಲೆ ಮತ್ತೆ ತೆಗೆದು ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕಿದ್ದೇನೆ. ನಿಮ್ಗೆ ಎಷ್ಟು ಬೇಕಷ್ಟು ತುಪ್ಪ ಹಾಕೋಬೋದು ತಿನ್ನೋರು.
ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನಂತರ ಕರಿದಿದ್ದ ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಚೆನ್ನಾಗಿ ಇದು ಮಾಡಿದೆ. ಇನ್ನೊಂದೆರಡು ನಿಮಿಷ ಹಾಗೆ ಮುಚ್ಚಿಟ್ಟರೆ ಸೂಪರ್ ಟೇಸ್ಟಿಯಾದ ಗೀ ರೈಸ್ ರೆಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.